ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ನಮ್ಮ IK news Kannada ವರದಿಗಾರರಾದ ಸುಧಾಕರ್ ಸೂರ್ಯವಂಶಿಯವರ ಜೊತೆ ಹುಲಸೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಿರ್ಕಲ್ ತಾಂಡದಲ್ಲಿ ವನ್ಯ ವಿಭಾಗದಿಂದ ಆಗುವ ತೊಂದರೆ ಕುರಿತು ಮಿರ್ಕಲ್ ತಾಂಡದ ಜನರು ಮಾತನಾಡಿದ್ದು, ಅಲ್ಲಿನ ಬಂಜಾರ ಸಮಾಜದ ಜನರು ಮಿರ್ಕಲ್ ತಾಂಡದಲ್ಲಿ 1976ರಲ್ಲಿ ಬಂದರು. ಕರ್ನಾಟಕದ ಸರ್ಕಾರದ ಆದೇಶದಂತೆ ಮಿರ್ಕಲ್ಗೆ ಬರುವ ಕಾರಣ ಧನ್ನೂರ್ ಊರಿನಲ್ಲಿ ಕೆರೆ ನಿರ್ಮಾಣ ಆಗುವುದರಿಂದ ಜನರನ್ನು ಮಿರ್ಕಲ್ ತಾಂಡದಲ್ಲಿ ಉಳಿಯುವುದಕ್ಕೆ ಆದೇಶ ಹೊರಡಿಸಿತ್ತು. ಈಗ ನಮ್ಮ ಮೇಲೆ ಅತ್ಯಾಚಾರ ಆಗುತ್ತಿದೆ ವನ್ಯ ವಿಭಾಗದಿಂದ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ಭೂಮಿಯಲ್ಲಿ ಗಿಡಗಳನ್ನು ಹಚ್ಚುತ್ತಿದ್ದಾರೆ ಮತ್ತು ನಮ್ಮ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ಕಾಡಾಗಿ ಪರಿವರ್ತನೆ ಮಾಡುತ್ತಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅಥವಾ ಸಮಯದಲ್ಲಿ ಇದರಿಂದ ನಮಗೆ ಬಹಳ ತೊಂದರೆ ಉಂಟಾಗಬಹುದು ಹಾಗೂ ನಮ್ಮ ಹೊಲಗಳಲ್ಲಿ ಬೆಳೆಗಳಿಗೆ ತುಂಬಾ ಹಾನಿ ದೊರಕಬಹುದು ಎಂದು ಮಿರ್ಕಲ್ ತಾಂಡದ ಎಲ್ಲ ನಿವಾಸಿಗಳು ಮಾಧ್ಯಮದ ಮೂಲಕ ಹೇಳಿದ್ರು. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರವು ನಮಗೆ ನ್ಯಾಯವನ್ನು ಒದಗಿಸಬೇಕು ಎಂದು ಮನವಿಯನ್ನು ಮಾಡಿದ್ರು. ಹಾಗೂ ಮಾಡದೇ ಇದ್ದಲ್ಲಿ ನಾವು ತಾಲೂಕಿನ ತಹಸೀಲ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಊರಿನ ಸ್ಥಳೀಯರು ಮಾಧ್ಯಮದ ಮೂಲಕ ಹೇಳಿದ್ದಾರೆ. ವರದಿ ಸುಧಾಕರ್ ಸೂರ್ಯವಂಶಿ.
2-2 ಎಕರೆ ಸಿಫಾಮ್ ಕೊಟ್ಟಿದ್ರು ಮುಂಚೆ ಎಲ್ಲರಿಗೂ, ಟೋಟಲಿ ಮಾಡ್ಕೊಂಡು ತಿನ್ನೋ ಅಂತ ಎಲ್ಲರಿಗೂ ಹೇಳಿದರು. ಆದರೆ ಅವ್ರು ಫಾರೆಸ್ಟ್ ಆಫೀಸರ್ ಬಂದ್ಬಿಟ್ಟು ಇವಾಗ ಇಲ್ಲ, ನಿಮ್ಮ ಹತ್ರ ಪಾಣಿ ಇಲ್ಲ, ನಿಮ್ಮ ಹತ್ರ 10 ನಂಬರ್ ಇಲ್ಲ. 10 ನಂಬರ್ ನಾವು ಎಷ್ಟು ಸರ್ತಿ ತಹಸೀಲ್ದಾರ್ ಹೋಗಿ ಅರ್ಜಿ ಕೊಟ್ಟಿದ್ದೀವಿ, ಆದರೆ ಯಾರೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಈಶ್ವರ ಸಾಬ್ರು ಹೇಳಿದ್ರು, ಮಾಡ್ಕೊಡ್ತೀನಪ್ಪ ನಿಮಗೆ ತಾಳೆ ಇದೆ ಅಂತ ಹೇಳಿದ್ರು. ಆದರೆ ಇವ್ರು ಯಾರೂ ತಾಳ್ತಾ ಇಲ್ಲ. ಆಲ್ರೆಡಿ ಗಾಡಿ ಚಾಲು ಇದೆ ಇಲ್ಲಿ. ಏನು ಯಾವ ಥರ ಮಾಡ್ಬೇಕು ಪರಿಸ್ಥಿತಿ ನಮ್ಮ ಈ ಥರ ಬಂದಿದೆ ಇವಾಗ.
ಇವತ್ತು ಫಾರೆಸ್ಟ್ ಅಧಿಕಾರಿಗಳು
ಅಧಿಕಾರಿಗಳು ಬಂದಿದ್ರು. 2 ದಿವಸ ತಾಳಪ್ಪ ಅಂತಂದ್ರೆ ಅವ್ರನ್ನೂ ತಾಳ್ತಾ ಇಲ್ಲ. ಇನ್ನು ನಾಳೆ ಸೋಮವಾರ ಬಂದು ಆಫೀಸ್ಗೆ ಬಾ, ಭೇಟಿಯಾಗು ಅಂತ ಹೇಳ್ತಿದ್ದಾರೆ. ಏನು ಮಾಡ್ತಾರೆ ನೋಡೋಣ, ನಾಳೆ ಸೋಮವಾರ ಬಾ ಅಂತ ಹೇಳ್ತಿದ್ದಾರೆ.
ಇದು ಏನಾಗಿದೆ? ಮೇನ್ ಮುದ್ದ ಏನದ ರೀ ಅದ್ರ ಕಡೆಯಿಂದ?
ಮುದ್ದ ಇಲ್ಲ, ಎಲ್ಲರಿಗೂ 2-2 ಎಕರೆ ಸಿಫಾಮ್ ಕೊಟ್ಟಿದ್ರು.
ಇದು ನಮಗೆ ಕುಡ್ಬೇಕ್ರಿ 2-2 ಎಕರೆ.
ಹೌದು ರೀ.
2-2 ಎಕರೆ ಸಿಫಾಮ್ ಕೊಟ್ಟಿದ್ರು. ಸಿಫಾಮ್ ಕೊಟ್ಬಿಟ್ಟು ಮತ್ತೆ ತಿರ್ಗಾ ಅವರೇ ತಗೊಳ್ತಿದ್ದಾರೆ ವಾಪಸ್. ತಿರ್ಗಾ ನಿಮ್ಮ ಸಿಫಾಮ್ ಅದು ತಪ್ಪಿದೆ ಸಿಫಾಮ್ ಅಂತ ಹೇಳ್ತಿದ್ದಾರೆ.
ಏಯ್ ಪಿಸ ಪಿಸ ಮುಂಡ ಮುಂಡ ಸಮಾನಿ ಕೇಂದಿನಾಚಿ.
ಸಿಫಾಮ್ ಕೊಟ್ಬಿಟ್ಟು ನಮ್ಗೆ ಯಾಕೆ ತಿರ್ಗಾ ವಾಪಸ್ ತೆಗಿತಾರೆ ಅವರು? ಮಾಡ್ತೀನಿ ಅಂತ ಅವರೇ ಕೊಟ್ಟಿದ್ದಾರೆ, ಅವರೇ ತಿರ್ಗಾ ಕಸ್ಕೊತಿದ್ದಾರೆ. ಅದು ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ವಿ ಅಷ್ಟೇ.
ಈ ಮಿನಿಸ್ಟರ್ ಸಾಹೇಬ್ರು ಏನಂದ್ರೆ ಸರ್, ಈಶ್ವರ್ ಸಾಹೇಬ್ರು?
ಮಿನಿಸ್ಟರ್ ಸಾಬ್ರು ಅವ್ರಿಗೆ ನಿಂದ್ರಿಸು ಅಂತ ಹೇಳ್ತಿದ್ದಾರೆ. ಆದ್ರೆ ಅವ್ರು ನಿಂದ್ರಿಸ್ತಲ್ಲ. ನಮ್ಮ ಹತ್ರ ಪಾಣಿ ಆಗಿದೆ, ನಿಮ್ಮ ಹತ್ರ ಏನಿದೆ ತೋರಿಸು ಅಂತ ಹೇಳ್ತಿದ್ದಾರೆ ಸರ್.
ಒಂದ್ ವೇಳೆ ಅವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರು ನಿಂದ್ರಸಲ್ಲ ಅಂದ್ರೆ ಮುಂದಿನ ದಾರಿ ಏನು ಸರ್ ನಿಮ್ಗೆ?
ಮುಂದಿನ ದಾರಿ ಸ್ಟ್ರೈಕ್ ಮಾಡ್ತಿದ್ವಿ. ತಹಸೀಲ್ ಆಫೀಸ್ ಹೋಗಿ ಪೂರ್ತಿ ಎಲ್ಲರೂ ಪ್ರತಿ ಒಬ್ಬ ಚಿಕ್ಕ ಚಿಕ್ಕ ಹುಡುಗರು ತೊಗೊಂಡು ಹೋಗ್ಬಿಡ್ತೀವಿ ಎಲ್ಲರೂ.
ಹಣದ ಮೇಲೆ ಆಸೆ.
ತಂದೆ ತಾಯಿ ಎಲ್ಲರೂ ಹೋಗ್ಬಿಟ್ಟು ಅಲ್ಲೇ ಸ್ಟ್ರೈಕ್ ಮಾಡಿಬಿಟ್ಟು.
ಅವರು ಫಾರೆಸ್ಟ್ದವ್ರು ಹೇಳಿಕೆದ ಒಂದು ಅವರು ಹೇಳ್ತಾ ಇದ್ರು, ಅವರು ಒಂದ್ ವೇಳೆ ಕೇಳಿಲ್ಲ ಅಂದ್ರೆ FIR ಮಾಡೋದು ಅಂತ ಅವ್ರು ಹೇಳ್ತಾರೆ.
FIR ಮಾಡಿದ್ರೆ ಏನು ಮಾಡ್ತಾರೆ? ಹೋಗ್ಬಿಡ್ತೀವಿ ಅಷ್ಟೇ. ಕೆಲಸನೂ ಇಲ್ಲ ನಮಗೆ. ಕೆಲಸ ಇದೇ ಇತ್ತು, ಮಾಡಿ ತಿಂತಿದ್ವಿ ಇಲ್ಲಿ ನಾವು. ಕೆಲಸ ಬೇರೆನೇ ಇಲ್ಲ. ಈ ಹೊಲದಲ್ಲೇ ಮಾಡಿ ನಾವು ತಿಂತಿದ್ವಿ. ಬೇರೆ ಕಡೆ ಏನು ಕೆಲಸನೇ ಇಲ್ಲ. ಹೋಗಿ ಕುಂಡಿರ್ತೀವಿ. ಅವ್ರು ಏನು ಊಟ ಹಾಕ್ತಾರೆ ತಾನೆ. ಮೂರೊತ್ತು ಅವ್ರಿಗೆ ಕೆಲಸ ಕೊಟ್ಬಿಟ್ಟು ನಮ್ಗೆ ಕೆಲಸ ಕೊಡ್ಲಿ, ನಾವು ಕೆಲಸ ಮಾಡ್ತೀವಿ, ಅಲ್ಲಿ ಊಟ ಮಾಡಿ ಕೊಡಿರ್ತೀವಿ. ಮತ್ತೇನು ಮಾಡೋಣ? ಕೆಲಸನೇ ಇದೇ ಇತ್ತು, ಇದು ಮಾಡ್ತೀವಿ.
ಮೇನ್ ಬೇಡಿಕೆ ಏನವ ರೀ?
ಬೇಡಿಕೆ ನಮಗೆ ಎರಡು ಎರಡು ಎಕರೆ ಕೊಡ್ತೀನಿ ಅಂತ ಹೇಳಿದ್ರು ಸಾಬ್ರು, ಕೊಡ್ಬೇಕಷ್ಟೇ. ಸಿಫಾಮ್ ಕೊಟ್ಟಿದ್ದ ಪ್ರಕಾರ ಅವ್ರು ನಮಗೆ ಭೂಮಿ ಕೊಡ್ಬೇಕಷ್ಟೇ.
ಮನೆ ಕಟ್ಲಿಕ್ಕೆ ಜಾಗ ಇಲ್ಲ ಸರ್ ನಮ್ಮ ಮೊಮ್ಮಕ್ಕಳಿಗೆ.
तुम थोड़ा बात करो हिंदी में आप. हिंदी तो
सभी हमारे BK9 news live media channel, सभी हमारे HK news 24/7 Karnataka, Maharashtra, Telangana. मैं जर्नलिस्ट सूर्यवंशी। जैसा कि आज बीदर जिले के हुलसूर तालुके में जो मिरकल तांडा विलेज आता है, यहाँ पर एक किसानों की समस्या हो गई। इस संदर्भ में जो बुजुर्ग है, अभी हमारे BK9 news live media channel, HK news live media channel से लाइव हो रही है। समस्या क्या हो गई और जैसा कि आज फॉरेस्ट डिपार्टमेंट के डिस्ट्रिक्ट ऑफिसर, तालुका ऑफिसर जी का विजिट हो गया है, इनके ऊपर अन्याय क्या हो गया है, इस खुलासे के संदर्भ में अभी हमारे BK9 news और HK news से लाइव हो रहे हैं। देखते रहिए BK9 news, HK news, हर कदम हर वक्त आपके साथ। ಏನಾಗ್ಯದ್ರಿ ಅನ್ಯಾಯ ನಿಮಗ ಈಗ ಗೊತ್ತಾ?
ನಮಗೆ ಏನು ಅನ್ಯಾಯ ಆಗಂಗಿಲ್ರಿ.
ಹೌದು.
ನಮಗಿಲ್ಲಿ ಯಾವಾಗ ಅಂದ್ರೆ ಅಟ್ಟೂರ ಮಿನಿಸ್ಟರ್ ಇದ್ದಾಗ, ಮತ್ತೊಂದು ಶಾಸ್ತ್ರಿ ಅವ್ರ ನಾಮ್ ಕೈ ಇರೋ ಜಾನಪುರವರು, ಅವರು ಎಲ್ಲರೂ ಬಂದು ಇದೊಂದು ವಿಸಿಟ್ ಮಾಡಿ ಇಲ್ಲಿ ಒಂದೊಂದು ಮನೆಗೆ ಒಂದೊಂದು ಪ್ಲಾಟ್ ಕೊಟ್ಟು 2 ಎಕರೆ ಜಮೀನು ಎಲ್ಲರಿಗೂ ಅಳೆದು ಕೊಟ್ಟು ಬಿಡಿಸಿ ಇಲ್ಲಿ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಅದರ ಮುಂದೆ ಮುಂದೆ ಏನಾಗ್ಯದ, ನಾವು ಗರೀಬ್ ಮಂದಿ, ನಮಗೇನು ತಿಳಿದಿಲ್ಲ. ಅವ್ರು ಏನು ಕೇಳ್ತಾರೆ ಈಗ, ಅವರು ಫಾಸಿ ಫಾರ್ಮ್ ಅಂತ ಕೊಟ್ಟಾರ ನಮ್ಗೆ, ಅದ್ರ ಮೇಲೆ ನಾವು ಗಪ್ಪಿದ್ದೇವಿ. ಈಗ ಹಿಂದಿನ ಒಂದು ಏನಂದಾರ ಅಂದ್ರೆ, ಅದು ನೀವು ಅವರು ಫಾರೆಸ್ಟ್ದವ್ರು ಏನು ಕೇಳ್ತಾರ, ಫಾರಮ್ ನಂಬರ್ 10 ಮತ್ತು ಸಿ ಪಾಣಿ ಅದ ಹೋಲ್ಡಿಂಗ ಇವೆಲ್ಲ ನಿಮ್ಮಲ್ಲಿ ಅವ, ನಿಮ್ಮ ಹತ್ರ ನಕ್ಷೆ ಅವನ ಅಂತ ಕೇಳ್ತಾರ. ಅವು ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ಏನದ ಅಂದ್ರೆ ಖಾಲಿ ಕೇವಲ ಸಿ ಫಾರಮ್ ಇದೆ. ಕೆಲವು ಮಂದಿ ಮಾಡ್ಕೊಂಡಿದಾರ. ಅವ್ರು ಯಾರು ಹುಷಾರಿದ್ದಾರೋ, ಯಾರು ತಿಳಿಯೋರು ಇದ್ದಾರ, ಅವ್ರು ಮಾಡ್ಕೊಂಡಿದಾರ. ಯಾರು ದೊಡ್ಡ ಮಂದಿಗೆ ಏನು ಗೊತ್ತಿಲ್ಲ, ಅವ್ರದ್ದು ಏನೂ ಆಗಲಿಲ್ಲ. ಅದಕ್ಕೆ ಅವ್ರ ಮೇಲೆ ಅನ್ಯಾಯ ಆಗ್ಯದ. ಇದು ಗೌರ್ಮೆಂಟ್ ಸರ್ಕಾರ ಇದಕ್ಕೆ ನ್ಯಾಯ ಮಾಡಬೇಕು. ನ್ಯಾಯ ಮಾಡಿ ಈ ನ್ಯಾಯಕ್ಕೆ ನಮ್ಮ ಬಗೆಹರಿಸಂಥ ಮಾತ ಸರ್ಕಾರ ನಾವು ಮಾಡಬೇಕು ಅಂತ ಸರ್ಕಾರದಲ್ಲಿ ನಾವು ಕೇಳ್ತೇವೆ.
ಒಂದ್ ವೇಳೆಕ ನಿಮಗ್ ನ್ಯಾಯ ಕೊಟ್ಟಿಲ್ಲ, ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಾರಿ ಏನ್ ನಿಮ್ದು?
ಅದು ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ತೀವಿ ಅಂದ್ರ ಒಂದ್ 10-20 ಮಂದಿಗೆ ಹೊಡೆದಾಕ್ತೇವಿ.
ಹೋರಾಟ ಮಾಡ್ತೀವಿ.
ನಾವು ಸಾಕ್ತೇವು. ನಾವು ಯಾರಿದ್ದೇವು? ಲೈಮಾಣಿ ಲೈಮಾಣಿ ಇಲ್ಲ.
ಯಾರಿಗೆ ಹೊಡೆದಾಕ್ತಾರ? ಯಾರಿಗೆ ಹೊಡೆದಾಕ್ತಾರ?
ಯಾರಿಗೆ ಬರ್ತಾರ ಅವ್ರಿಗೆ ಹೊಡೆದಾಕ್ತೇವಿ. ಅಷ್ಟು ನಮ್ಮಲ್ಲಿ ತಾಕತ್ತದ. ಖರೆ ನಾವು ಗಪ್ಪಿದ್ದೇವೆ. ಯಾಕ? ಸರ್ಕಾರ ಎದ್ರ ಏನು ಮಾಡಕ್ ಹೋಗ್ಬಾರ್ದು, ಸರ್ಕಾರ ನಮ್ಗೆ ನ್ಯಾಯ ಮಾಡ್ತದ, ಸರ್ಕಾರ ನಮಗೆ ಕೊಡ್ತದ ಅಂತ ನಾವು ಕೈ ಜೋಡಿಸ್ಕೊತ ಓಡಾಡ್ತಿದ್ದೆವು. ಅಂದ್ರೆ ನಮ್ಗೆ ಯಾರು ನ್ಯಾಯ ಸಿಗಂಗಿಲ್ಲ. ಲಾಸ್ಟ್ ನ್ಯಾಯಕ್ಕ ಅದು ಏನಾಗತ್ತ, ಅದು ಮುಂದಿನ ಮಾತ.
ಏನ್ ನಿಮ್ಮ ನಿಮ್ಮ ಹೆಸರು ಏನು?
ಅದು ಮಾಡ್ಕೊಡ್ಬೇಕು ನಮಗೆ. ನನ್ನ ಹೆಸರು ಪರಶುರಾಮ.
ಓಕೆ.
So BK9 news ವೀಕ್ಷಕರೇ, HK news ವೀಕ್ಷಕರೇ, ಇವತ್ತಿನ ದಿವಸ ನಮ್ಮ BK9 news ಹಾಗೂ HK news ಹತ್ರ ಮಾಹಿತಿ ನೀಡಿದ್ದಾರೆ. ನೋಡ್ತಾ ಇರಿ BK9 news, HK news ನಿಮಗಾಗಿ. क्या समस्या हो गया, जैसे कि फॉरेस्ट डिपार्टमेंट के आए थे, तो क्या क्या हो गया आपके ऊपर अन्याय?
अभी सर हमारे को अन्याय ऐसा हो गया है कि जो ज़मीन हमारे को मार खाने को, जो हम खाने वाले हैं, वो ज़मीन को आके हमारे पास फॉरेस्ट वाले कब्जा करे और हमारे को यहाँ पे जो हम हमारे क्या भी समस्या समझो, हमारे को कर को खाने को दिए जो ज़मीन उन्होंने कब्जा कर लिए। अब हमारे है सो बेड़ी में अभी उन्होंने पूरा मार को रखे है। अब हम कैसा कर को खाना? और अब हमारा ये कहना है कि जो हमारा ज़मीन है उन्होंने मार रहे, वो हमारा हमारे को कर को देना बोल के हमारा ये है। हमारे को अन्याय नहीं करना बोल के हम हमारा रिक्वेस्ट है।
और इधर आओ तुम।
का पानी है, सब नक्शा बता रहे तो भी हमारे को नहीं सुन रहे सर। सर, हम जाको उधर सर वो आए, पुलिस सर वो, तो उनको ऐसा हम पानी बता रहे तो सर वो बोल रहे नहीं है, ऐसा बोल रहे सर। हमारे को है इतना 2-2 एकड़ खेत तो सब हकल रहे सर। हमारे बच्चे के जो क्या खाना, कैसा रहना? अब हमारे को तुम सरकारी दिए ना खेत, तो हम तुम दिए और तुम ही ले रहे तो हम क्या खाना? हमारे बच्चे के चलो क्या खाना? और हमारे को खेती भी नहीं है, सो हमारे इतना 2-2 एकड़ ही खेत था।
ಇಲ್ಲ ಕೇಳಮ್ಮ, फॉरेस्ट डिपार्टमेंट वाले कह रहे हैं कि ये जमीन आपकी नहीं है तो।
फॉरेस्ट डिपार्टमेंट वाले ही कह रहे हैं सर। पानी बता रहा, बताना बोल दिखा रहे बोल रहे तो सर वो सर बोल रहे नहीं बोल रहे सर। सर नक्शा
वो आपके हाथ में रहे सो क्या है वो?
वो पानी होल्डिंग है।
फिर तुम्हारे पास तुम्हारी डॉक्यूमेंट्री करेक्ट रहने के बाद भी फॉरेस्ट ऑफिसर ऐसा क्यों कर रहे हैं? क्यों? हाँ, वो आपके पास क्या तो इलीगल रहे तो कर रहे हैं उन्होंने।
हाँ, नहीं, पुलिस वाले को बुला को डरा रही सर हमारे को।
कौन डरा रहे?
फॉरेस्ट वाले।
अच्छा।
फॉरेस्ट वाले डरा रहे, गाड़ी आगे उभरते गाड़ी हाँ, केस करते हैं तुम, हम केस करते हैं, केस कर को हम ऑफिस में बैठते हैं, तुम्हारे को पेशी लगाते हैं, वो लगाते हैं, ऐसा फॉरेस्ट वाले आको हमारे को सब डरा रहे सर।
केस करते हैं, वो करते हैं।
आपका काम नहीं बनता है तो आगे का क्या रास्ता आपका? Last question.
Sir, हम सब जाको, हम पूरा जाको बच्चे को चलो को तहसील के ऑफिस के आगे जाको बैठते हो। सरकार हमारे को नहीं देना, हम तो हमारे बच्चे लोग हमारे को मर जाते हो। सरकार क्या करते हो, हम हमारे को सब उधर तहसील ऑफिस में जाको हम बैठते सर।
आपका नाम?
हम रेणुका। हमारे को क्या भी नहीं है सर, हमारे को काम ही वो है ना सर। हमारा खेती वो था तो हमारा गया तो हम क्या कर को खाएंगे? हमारा कुछ काम ही नहीं है दूसरा, तो हम क्या क्या करेंगे?
सब खेत पे पेट भर रहे हैं, खेत नहीं है तो हम लोग को कुछ भी नहीं है।
खेती नहीं है हमारा, तो हम घर में बैठ को क्या करेंगे? हमारा इधर थोड़ा लगा है सर, उधर हमारे रोज बकरी और ये वो जाको सब खा रहे घर के पास ऐसा सब ये सब झाड़ी लगाए तो हमारे बच्चे कैसे
रोज एक एक जा रहे बकरी, उधर लगा इतना दूर लगा तो भी जा रहे।
थोड़ा इधर भी कर लो सर वीडियो, ये पूरा घर के पास
कैसा रहना, हम क्या खाना सब हमारे अब घर के पूरा घर के नजीक नजीक सब इधर तुम झाड़ी लगाए तो हम कैसा रहना सर? सर, तुम तो सिटी में रहते लेकिन हम इधर जंगल में है तो हमारे को जंगल में ही सीधा नहीं रहने दे रहे ना। सब झाड़ी लगा को हमारे को वाघ भेड़ा छोटा छोटा है ना, तो वो छोटा छोटा रहता है, कल बड़ा हो जाएगा तो हमारे सब वाघ भी क्या भी आए तो हमारे को खाए तो तुम सरकार लोग क्या देखते बैठेंगे? क्या करेंगे तुम सरकार लोग?
दुनिया भर का चोर आ रहा है, सब आ रहा है।
मार को फेंकेंगे। हाँ, क्या करेंगे तुम सरकार लोग?
रोज एक खा रहे।
स्टार्ट.
हाँ, स्टार्ट.
सभी हमारे BK9 news live media channel, सभी हमारे IK news Kannada live media channel, HK news live media channel, जैसा कि आज हम बीदर जिले के हुलसूर तालुके के जो मिरकल तांडा है, इसमें हम आ चुके हैं। यहाँ पर जो किसानों की समस्या चल रही है, इस संदर्भ में जो तांडा के ग्रामस्थ है, बुजुर्ग, अभी हमारे BK9 news, IK news Kannada, P7 news, HK news से लाइव आ रहे हैं। देखेंगे क्या इनके ऊपर लापरवाही हो गई, क्या अन्याय हो गए। देखते रहिए BK9 news, IK news, HK news, हर कदम हर वक्त आपके साथ। ಏನಾಗ್ಯದ್ರಿ ನಿಮ್ಮ ಮೇಲೆ ಅನ್ಯಾಯ? ಏನೇನಾಗ್ಯದ?
ನಮ್ಮ ಮ್ಯಾಲೆ ಅನ್ಯಾಯ ನೋಡ್ರಿ, ನಾವು ಇಲ್ಲಿ ನಾವು ಇದ್ದೇವೆ ಧನೂರು ಊರಿಗೆ. ಅಲ್ಲಿಂದ ತಮ್ಗೆ ನಮಗೆ ಇಲ್ಲಿ ಮಿರ್ಕಲ್ ಊರಿಗೆ ತಂದು ರಿಸ್ತಾಯ್ಕ್ ಮಾಡಿದ್ರು. ರಿಸ್ತಾಯ್ಕ್ ಮಾಡಿದ ಮೇಲೆ ಎರಡು ಎರಡು ಎಕರೆ ಹೊಲ ಅಂತೇಳಿ ಕೊಟ್ಟರು. ಕೊಟ್ಟಿದ ಮೇಲೆ ಶೀಫಾಮ್ ಅಂತ ಕೊಟ್ಟರು. ಶೀಫಾ ಅಂತ ಕೊಟ್ಟ ಮೇಲೆ ಈಗ ನಮ್ಮ ಮೇಲೆ ಏನು ಅನ್ಯಾಯ ಆಗ್ಲತ್ತದಂದ್ರೆ, ಅರಣ್ಯದವರು ಈ ನಮ್ಮ ಬೆಳೆ ಇದ್ದು ಹೊಲ ಇದ್ದು ಎಲ್ಲ ಅವರು ಹುಡಿಲತ್ತಾರ. ಇಷ್ಟು ನಮ್ಮ ಮೇಲೆ ಅನ್ಯಾಯ ಆಗ್ಲತ್ತ ಅಂತ ನಾವು ಇಷ್ಟು ಹೇಳ್ತೀವಿ.
ಈಗ ಸಂಬಂಧಪಟ್ಟ ಇಲಾಖೆ ಮಿನಿಸ್ಟರ್ ಈಶ್ವರ್ ಸಾಹೇಬರು ಇದ್ದಾರೆ, ನಮ್ಮ ಬಸವ ಕಲ್ಯಾಣ ಕಾನೂನು ವಿಜಯ್ ಸಿಂಗ್ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಒಯ್ದ್ರ? Forest district officer, taluk officer, tahsildar ಗಮನಕ್ಕೆ ಒಯ್ದ್ರ? ಅವ್ರ ಹೇಳಿಕೆ ಏನು ಕೊಟ್ಟರು? ಏನು ಹೇಳಿಕೆ ಕೊಟ್ಟರು?
ಈಗ ನಾವು ಬಿ ಕೆಡವಿದಾಗ ಸಾಬ್ರು ಬಂದಿರು, ಯಾರು ಮಿನಿಸ್ಟರ್ ಸಾಬ್ರು, ಅವ್ರ ಹತ್ರ ಹೋಗಿದ್ದೇವೆ ನಾವು. ಅವ್ರು ಏನು ಹೇಳ್ತಾರಂದ್ರೆ, ಇಲ್ಲಿ ಮಿರ್ಖಲ ಗ್ರಾಮ ತಾಂಡದಲ್ಲಿ ಅವ್ರೇನು ಹೇಳ್ತಾರ, 3 ಎಕರೆ ಒಳಗಾಗಿ ಇದ್ದವರು ಕಾಸುಗಾರ ಇದ್ದರೆ ಅವರು ಭೂಮಿ ಹುಳ್ಳ್ಯಾಕ ಯಾರಿಗೆ ಅಧಿಕಾರ ಇಲ್ಲ ಅಂತ ಅವ್ರು ಹೇಳ್ತಾರ. ಇವರು ಫಾರೆಸ್ಟ್ದವ್ರು ಏನಂತಾರಪ್ಪ, ಯಾರು ಏನು ಹೇಳಿದ್ರೆ ನಾವು ಕೇಳಂಗಿಲ್ಲ, ಅದು ನಮಗೇನು ಆದೇಶ ಆಗಿದ್ದದ, ಆದೇಶ ತಗೊಂಡು ನಾವು ಮಾಡ್ತೇವೆ ಅಂತ ಅವ್ರು ಹೇಳ್ತಾರೆ. ಇಷ್ಟು ನಮ್ಗೆ ಇದು ಸಮಸ್ಯೆ ಇಲ್ಲಿ ತನಕ ಬಂದದ.
ಈಗ ನೀವು ಮಾತಾಡ್ತಾರೆ. क्या समस्या हो गया? जैसे कि फॉरेस्ट डिपार्टमेंट के आए थे, तो क्या क्या हो गया आपके ऊपर अन्याय?
अभी सर, हमारे को अन्याय ऐसा हो गया है कि जो ज़मीन हमारे को मार खाने को, जो हम खाने वाले हैं, वो ज़मीन को आके हमारे पास फॉरेस्ट वाले कब्जा करे और हमारे को यहाँ पे जो हम हमारे क्या भी समस्या समझो, हमारे को कर को खाने को दिए सो ज़मीन उन्होंने कब्जा कर लिए। अब हमारे है सो बेड़ी में अभी उन्होंने पूरा मार को रखे है। अब हम कैसा कर को खाना? और अब हमारा ये कहना है कि जो हमारा ज़मीन है उन्होंने मार रहे, वो हमारे को कर को देना बोल के हमारा ये है। हमारे को अन्याय नहीं करना बोल के हम हमारा रिक्वेस्ट है।
और एक इधर आओ तुम।